ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬೊಮ್ಮಂಡನಹಳ್ಳಿ ಹಾಗೂ ದ್ಯಾವಸಂದ್ರ ಗ್ರಾಮದ ಮಧ್ಯಭಾಗದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಕ್ಷೇತ್ರ ಕಾಟೇರಮ್ಮ ಮತ್ತು ಮೂಗುಮುನೇಶ್ವರ ಸ್ವಾಮಿ ದೇವಾಲಯದ 23ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಅಪಾರ ಭಕ್ತರ ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಇನ್ನು ಶ್ರೀ ಕ್ಷೇತ್ರ ಕಾಟೇರಮ್ಮ ಮತ್ತು ಮೂಗುಮುನೇಶ್ವರ ಸ್ವಾಮಿ ದೇವಾಲಯದ 23ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಅಂಗವಾಗಿ ಶ್ರೀ ಕಾಟೇರಮ್ಮ ವಾರ್ಷಿಕೋತ್ಸವ ಮತ್ತು ಮೂಗುಮುನೇಶ್ವರ ಸ್ವಾಮಿ ಮತ್ತು ಶ್ರೀ ಕಾಳಿಕಾ ದೇವಿಯ ನೂತನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ವಿವಿಧ ಹೋಮ ಮತ್ತು ಸ್ವಾಮಿಗೆ ವಿಶೇಷ ಅಭಿಷೇಕ, ಅನ್ನದಾಸೋಹ, ಸುಮಂಗಲಿಯರೊಂದಿಗೆ ಗಂಗೆ ಪೂಜೆ, ಲಘು ಪೂರ್ಣಾಹುತಿ, ವಾಸ್ತುಬಲಿ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಭಕ್ತರ ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಶಾಸ್ತ್ರೋತ್ತರವಾಗಿ ನೆರವೇರಿತು. ಇನ್ನು ಈ ವೇಳೆ ಶ್ರೀ ಕ್ಷೇತ್ರ ಕಾಟೇರಮ್ಮ ಮತ್ತು ಮೂಗುಮುನೇಶ್ವರ ಸ್ವಾಮಿ ದೇವಾಲಯಗಳಾದ ಉಸ್ತುವಾರಿಗಳಾದ ಸಂಪತ್ ಕುಮಾರ್ ಅವರು ಮಾತನಾಡಿ, ಶ್ರೀ ಕಾಟೇರಮ್ಮ ಮತ್ತು ಮೂಗುಮುನೇಶ್ವರ ಸ್ವಾಮಿ ದೇವಾಲಯವು ತನ್ನದೇ ಆದ ಇತಿಹಾಸ ಹೊಂದಿದೆ. ವಿಶೇಷವಾಗಿ ಈ ದೇವಾಲಯಕ್ಕೆ ನೂರಾರು ವರ್ಷಗಳ ಇತಿಹಾಸವಿದ್ದು, ಕಷ್ಟ ಎಂದು ಬಂದ ಭಕ್ತರಿಗೆ ಶ್ರೀ ಕಾಟೇರಮ್ಮ ಮತ್ತು ಮೂಗುಮುನೇಶ್ವರ ಸ್ವಾಮಿಯು ಸಮಸ್ಯೆಗಳನ್ನು ಬಗೆಹರಿಸಿದ ಎಷ್ಟೋ ಉದಾಹರಣೆಗಳನ್ನು ಕಣ್ಮುಂದೆ ಕಾಣಬಹುದಾಗಿದ್ದು, ಭಗವಂತ ಸಕಲರಿಗೂ ಒಳಿತನ್ನು ಮಾಡಲಿ ಎಂದು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ದೇವಾಲಯದ ಧರ್ಮದರ್ಶಿಯಾದ ಜಯಮ್ಮ ಮತ್ತು ದೇವಾಲಯದ ಆಡಳಿತ ಮಂಡಳಿಯವರು ಹಾಗೂ ಬೊಮ್ಮಂಡಹಳ್ಳಿ ಹಾಗೂ ದ್ಯಾವಸಂದ್ರ ಗ್ರಾಮದ ಗ್ರಾಮಸ್ಥರು ಹಾಗೂ ಭಕ್ತರು ಭಾಗವಹಿಸಿದ್ರು.
ಸ್ವಾಮಿ ದೇವತಾಭ್ಯೋ ನಮಃ. ಸರ್ವ ನಾದಸ್ವರಂ ಅವಧಾರಯ ಅನ್ನಿ.
ಪವಮದ್ಗವಮನ್ನಗ ಪವ ಪವಮಾನ್ ಘೋತಾನ್
ಯಕ್ಷದ್ಧೂತಾಃ.
ನಮಸ್ಕಾರ. ನಾವು ಕಾಟೇರಮ್ಮನ ದೇವಸ್ಥಾನಕ್ಕೆ ತುಂಬ ವರ್ಷದಿಂದ ಬರ್ತಾಯಿದ್ದೀವಿ. ನಾವಿರೋದು ಮೈಸೂರಲ್ಲಿ. ಇವಾಗ ಬಂದು ಮಡಿವಾಳದಲ್ಲಿ ಮನೆ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಇಲ್ಲಿ ನಾವು ಪರಿಚಯ ಇರೋರ ಮನೆಗೆ ಬಂದಿದ್ವಿ. ಹಾಗೆ ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗಿ ಒಳ್ಳೆಯದಾಗುತ್ತೆ ಅಂತ. ನಾನಿಲ್ಲಿ ಬಂದಾಗಿಂದ ತುಂಬ ಒಳ್ಳೆಯದಾಗಿದೆ. ಆಮೇಲೆ ತೆಂಗಿನಕಾಯಿ ಇಲ್ಲಿ ಬಂದು ಕಟ್ಟಿದ್ರೆ ತುಂಬ ತುಂಬ ದೂರ ಹೋಗ್ತಾರೆ, ಅಲ್ಲಿ ಇಲ್ಲಿ ಹೋಗ್ತಾರೆ. ಇಲ್ಲೇ ಇದೇ ಊರಲ್ಲೇ ಇರೋರು ಬಂದು ಇಲ್ಲೆಲ್ಲ ದೇವ್ರನ್ನ ಬೇಡ್ಕೊಂಡ್ರೆ ಎಲ್ಲ ಆಗುತ್ತೆ. ನಂಬಿಕೆಯಿಂದ ಬರಬೇಕಷ್ಟೆ. ನಂಬಿಕೆ ಒಂದಿದ್ದರೆ ಎಲ್ಲ ದೇವರು ಒಂದೇ. ಕಾಟೇರಮ್ಮ ಇಲ್ಲಿರೋಳು ಕಾಟೇರಮ್ಮನೇ, ಹೊಸಕೋಟೆಯಲ್ಲಿರೋದು ಕಾಟೇರಮ್ಮನೇ. ಇಲ್ಲಿ ಬಂದ್ರೂ ಒಳ್ಳೇದಾಗುತ್ತೆ, ಅಲ್ಲಿ ಹೋದ್ರೂ ಒಳ್ಳೇದಾಗುತ್ತೆ. ಯಾಕಂದರೆ ಇದೇ ಊರಲ್ಲಿ ಇದ್ದೀವಿ, ಇಲ್ಲೇ ಬಂದು ಇಲ್ಲೇ ಕಾಯಿ ಕಟ್ಟಿ ಎಲ್ಲ ಪೂಜೆ ಮಾಡ್ಕೊಂಡು ಹೋದರೆ, ಎಲ್ಲ ನಂಬಿಕೆಯಿಂದ ಮಾಡಿದ್ರೆ ಎಲ್ಲ ಒಳ್ಳೇದಾಗುತ್ತೆ. ನಮಗೂ ತುಂಬ ಒಳ್ಳೇದಾಗಿದೆ, ಬೇರೆಯವ್ರಿಗೂ ಎಲ್ಲರಿಗೂ ಒಳ್ಳೇದಾಗಲಿ. ನಮ್ಮಿಂದ ಇದು ಬೇರೆಯವ್ರಿಗೂ ತಿಳಿಲಿ. ನಾವು ಇಲ್ಲಿರೋ ಊರವರು ಬಂದು ಎಲ್ಲ ನಂಬಿಕೆಯಿಂದ ಅವರು ತೋರಿಸ್ಕೊಟ್ರೆ ಎಲ್ಲ ಬೇರೆ ಊರಿಂದನೂ ಬಂದು ಪೂಜೆ ಮಾಡೋದಕ್ಕೆ ಮುಂದೆ ಬರ್ತಾರೆ. ನಮ್ಮೂರು ಉದ್ಧಾರ ಮಾಡೋಣ, ನಾವಿರೋ ಕಡೆ ಉದ್ಧಾರ ಮಾಡೋಣ. ಮಕ್ಕಳಿಗೆಲ್ಲ ಒಂದು ಅವರು ದೇವರು ಹಾಡು ಹೇಳೋದು ಅದೆಲ್ಲ ಹೇಳಿ ಕೊಟ್ಟು ದೇವ್ರ ಮೇಲೆ ಭಕ್ತಿ ಮೂಡಿಸ್ರಿ. ನಮ್ಮ ಹಿಂದೂ ಧರ್ಮ ಮುಂದೆ ಮುಂದೆ ಬರಲಿ ಅಂತ ನಾನು ದೇವ್ರನ್ನ ಬೇಡ್ಕೊತೀನಿ. ಶ್ರೀ ಕಾಟೇರಮ್ಮ.
ಇಲ್ಲಿ ಕಾಟೇರಮ್ಮ ದೇವಸ್ಥಾನ. ಆ ಯಮ್ಮ ನೂರಾರು ವರ್ಷದಿಂದ ಮಾವಿನ ಮರದ ಬುಡ್ದು ಕೆಳಗೆ ಪೂಜೆ ತಿನ್ಕೊಂಡು ಮಾವಿನ ಮರದ ಬುಡ್ದಾಗಿದ್ಲು ಗುಂಡು ತೋಪು ಇದು. ಭಕ್ತರು ಬಂದ್ರೇನು ಅವ್ರಿಗೆಲ್ಲ ಒಳ್ಳೇದು ಮಾಡಿಕೊಟ್ಟವಳೆ ಅಮ್ಮ. ಅವ್ರಿಗೆ ಮಕ್ಕಳಾಗವೆ, ಕಾರ್ಯವೂ ನಡ್ಸ್ಕೊಟ್ಟವಳೆ, ಏನು ತೊಂದರೆ ಇಲ್ಲ. ಭಕ್ತರು ಸೇರಲಿ. ಇಲ್ಲಿ ಗುಂಡು ತೋಪೊಳಗೆ ಎರಡು ಆಲದ ಮರ ಇದೆ. ಇದು ಪೂಜೆಗಳು ಎಲ್ಲ ಚೆನ್ನಾಗಿ ನಡೀತದೆ. ಕಾಯಿ ಇನ್ಮೇಲೆ ಕಟ್ಟೋಣ ಅಂತ ಆ ತಾಯಿ ಹೆಸ್ರನಾಗ, ಕಾಟೇರಮ್ಮ ಹೆಸ್ರನಾಗ ಕಾಯಿ ಕಟ್ಟೋಣ ಅಂತ. ಏನೂ ತೊಂದರೆ ಆಗಲ್ಲ, ಚೆನ್ನಾಗಿ ಮೇಲಾತೈತೆ. ನಾವು ಆ ತಾಯಿ ತಲೆ ಮೇಲೆ ಹೂವು ಇಕ್ಕಿ ಸೇವೆ ಮಾಡೋರು. ಭಕ್ತಾದಿಗಳೆಲ್ಲ ಬರ್ತಾರೆ, ಮಕ್ಕಳಾಗವೆ, ಎಲ್ಲ ಕಾಯಿಲೆನೂ ಮೇಲಾಗೈತೆ, ಏನು ತೊಂದರೆ ಇಲ್ಲ. ಚೆನ್ನಾಗಿ ಆ ಮಹಾತಾಯಿನ ನಂಬ್ಕೊಂಡು ಬಂದರೆ ಇಂಪ್ರೂವ್ ಆತ.
ಜೋಡಿ ಗ್ರಾಮಗಳ ಮಧ್ಯೆ ಇದು ಪುರಾತನ ಕಾಲದಿಂದ ನೆಲೆಸಿರುವ ಶ್ರೀ ಕಾಟೇರಮ್ಮ ಮತ್ತು ಮೂಗು ಮುನೇಶ್ವರ ಮತ್ತು ದೊಡ್ಡಮ್ಮ ದೇವಿ ರಾಮಲಿಂಗೇಶ್ವರ ನವಗ್ರಹ ಮಂಟಪ. ಇದು ದೇವಾನ್ ದೇವತೆ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರಕ್ಕೆ ಯಾವುದೇ ಸಮಸ್ಯೆ ಇರಲಿ, ಭಕ್ತಾದಿಗಳು ಬಂದು 9 ವಾರಗಳ ಕಾಲ ಈ ಕ್ಷೇತ್ರಕ್ಕೆ ಬಂದು 9 ವಾರ ಸುತ್ತಾಕಿ ಕಾಯಿ ಕಟ್ಟಿದರೆ ಅವ್ರದ್ದು ಏನೇ ಸಮಸ್ಯೆ ಇದ್ದರೂ 100% 3 ವಾರದಲ್ಲೇ ಆ ಫುಲ್ ಬಗೆಹರುತ್ತೆ. ಇದು 25 ವರ್ಷ ದೇವಸ್ಥಾನ, 23 ವರ್ಷದ ವಾರ್ಷಿಕೋತ್ಸವ ಹಾಗೂ ಮೂಗು ಮುನೇಶ್ವರ ಮತ್ತು ಕಾಳಿಕಾ ದೇವಿ ನೂತನ ಪ್ರತಿಷ್ಠಾಪನೆ ಎಲ್ಲ ಹಮ್ಮಿಕೊಂಡಿದ್ದಾಗಿದೆ. ಮತ್ತು ಯಾವುದೇ ಸಮಸ್ಯೆ, ಏನೇ ಸಮಸ್ಯೆ ಆಗಿರಲಿ ಭಕ್ತಾದಿಗಳಿಗೆ, ಇಂಥ ಸಮಸ್ಯೆ ಅಂತಲ್ಲ, ಯಾವುದೇ ಸಮಸ್ಯೆ ಇದ್ದರೂ ತಾಯಿ ಭಾಳ ಮಹಿಮೆ ಇದೆ. ಆ ಮಹಿಮೆಯಿಂದ ಭಕ್ತಾದಿಗಳೆಲ್ಲ ಸಮಸ್ಯೆ ಪರಿಹಾರ ಆಗುತ್ತಿದೆ.
ನಮಸ್ತೆ ಎಲ್ಲ ಭಕ್ತಾದಿಗಳಿಗೂ. ಇದೊಂದು ವಿಶೇಷವಾದ ಕ್ಷೇತ್ರ ಶ್ರೀ ಕಾಟೇರಮ್ಮ ಹಾಗೂ ಮೂಗು ಮುನೇಶ್ವರ ಸ್ವಾಮಿ ದೇವಾಲಯ ದೇವಸಂದ್ರ ಮತ್ತು ಬೊಮ್ಮನಹಳ್ಳಿ ಈ ಮಧ್ಯದಲ್ಲಿ ಬರುತ್ತದೆ, ಈ ಗ್ರಾಮದ ಮಧ್ಯದಲ್ಲಿ. ಇದು ಗುಂಡುತೋಪು ಅಂತ. ಈ ತೋಪಲ್ಲಿ ನೆಲೆಸಿರುವಂಥ ಕಾಟೇರಮ್ಮ ಮತ್ತು ಮೂಗು ಮುನೇಶ್ವರ ಸ್ವಾಮಿ ಹಾಗೂ ವಿಶೇಷವಾಗಿ ಸುಮಾರು ಅಡಿ ನಿಂತಿರುವಂಥ ಮಹಾಕಾಳಿ ದೇವತೆ ಇಂದು ಅದು ಪ್ರತಿಷ್ಠಾಪನೆ ಆಗಿದೆ. ಮೂಗು ಮುನೇಶ್ವರ ಸ್ವಾಮಿ ಪ್ರತಿಷ್ಠಾಪನೆ ಆಗಿದೆ. ಇಲ್ಲೊಂದು ವಿಶೇಷತೆಗಳು ನಡೀತವೆ.
ಬಾ,
ಬಂದು ಭಕ್ತಾದಿಗಳಿಗೆ ತಮ್ಮ ಕಷ್ಟಗಳನ್ನು ನಿವಾರಿಸಿ ಇಷ್ಟಾರ್ಥಗಳನ್ನು ನೆರವೇರಿಸ್ತಾರೆ.
ಒಂದೆರಡು ಮಾತಾಡಿ ಬಾ, ಪರವಾಗಿಲ್ಲ ಬಾ, ಒಂದು ಎರಡು ಮಾತು.
ಹಾಗೂ ಬಾಲಗ್ರಹ ಮತ್ತು ಯಾವುದೇ ಮಾಟ ಮಂತ್ರ ದೃಷ್ಟಿದೋಷ ವಾಮಾಚಾರ ಶತ್ರುಕಾಟಗಳು ಇದ್ರೂ ಇಲ್ಲಿ ಪರಿಹಾರ ಆಗುತ್ತೆ. ಮತ್ತು ಅಮಾವಾಸ್ಯೆಗೆ ಒಂದು ಸಾರಿ ಇವರು ಪ್ರತ್ಯಾಂಗಿರ ಹೋಮ ನಡೆಸಬೇಕು ಅಂತ ದೇವಸ್ಥಾನ ಆಡಳಿತ ಮಂಡಳಿಯವರು ನಿರ್ಧರಿಸಿದ್ದಾರೆ. ಅದು ಏನಕ್ಕೆ ಅಂತಂದರೆ ಅದೇ ಶತ್ರುಕಾಟಗಳು, ವಾಮಾಚಾರ, ದೃಷ್ಟಿದೋಷಗಳು, ಯಾವುದೇ ವಿಷ ಪ್ರಯೋಗಗಳು, ಯಾವುದೇ ಮದ್ದು ಮಡಿ ಇದು ಇಟ್ಟಿದ್ದರೆ ಈ ಪ್ರಯೋಗಗಳು ನಿವಾರಣೆ ಆಗ್ತದೆ ಅಂತೇಳಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅವ್ರಿಗೂ ಎಲ್ರಿಗೂ ಯಶಸ್ಸು ಸಿಗಲಿ, ಬಂಧು ಭಕ್ತಾದಿಗಳಿಗೆ ಆ ಯಮ್ಮ ಆಯುರ ಆರೋಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊತೀವಿ. ಇದು ಕಾಟೇರಮ್ಮ ದೇವಾಲಯದ ವತಿಯಿಂದ ಸಂಪತ್ ಕುಮಾರ್ ಮತ್ತು ಅವರ ತಾಯಿ ಸುಮ್ಮ ಶ್ರಮಪಟ್ಟು ಈ ಕಾರ್ಯಕ್ರಮಗಳನ್ನೆಲ್ಲ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ಸಹ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲಿ ಮತ್ತು ಎಲ್ಲ ಭಕ್ತಾದಿಗಳು ಸಹಾಯ ಮಾಡಿದ್ರೇ ಈ ಕ್ಷೇತ್ರಗಳು ಅಭಿವೃದ್ಧಿ ಆಗ್ತದೆ. ದಯವಿಟ್ಟು ಎಲ್ಲರೂ ಸಹಾಯ ಮಾಡಿ ಮತ್ತು ಬಂದು ದೇವಿ ಆಶೀರ್ವಾದ ಪಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೆಂಕಟೇಶ್ ಅಂತ. ನಮ್ಮದು ಯಲ್ಲಮ್ಮದೊಡ್ಡಿ ಗ್ರಾಮದಿಂದ ಬಂದಿದ್ದೀನಿ. ಇಲ್ಲಿ ಸುಮಾರು ಒಂದು 3 ವರ್ಷಗಳಿಂದ ಇಲ್ಲಿ ಬರ್ತಾ ಇದ್ದೀನಿ. ಅಮ್ಮ ತುಂಬ ಪವರ್ಫುಲ್ ಇದೆ. ನೀವು ಯಾರ ಮೇಲೂ ನಂಬಿಕೆ ಇಟ್ಕೋಬೇಡಿ. ದೇವ್ರನ್ನ ನಂಬಿ, ದೇವ್ರ ನಂಬಿಕೆ ಇಟ್ಕೊಂಡು, ದೇವ್ರನ್ನ ನಂಬಿಕೊಂಡು, ಆ ಅಮ್ಮನ ಕುತ್ಕೊಂಡು ಪ್ರೇಯರ್ ಮಾಡಿಕೊಂಡು 9 ವಾರ ಜೋಡಿ ಆಲದ ಮರಕ್ಕೆ ತೆಂಗಿನಕಾಯಿ ಕಟ್ಟಿ ಎಲ್ಲ ತುಂಬ ಒಳ್ಳೆಯದಾಗುತ್ತೆ.